ಕರ್ನಾಟಕ ತಮಿಳುನಾಡಿನ ಗಡಿಯಲ್ಲಿ ಒಂದು ಅರಣ್ಯ. ಮ್ಯಾಪ್ಗಳಲ್ಲಿ ಇಲ್ಲ, ಗೂಗಲ್ ಅರ್ತ್ಗೂ ಕಾಣಿಸೋಲ್ಲ. ಸ್ಥಳೀಯರು ಅದನ್ನ ಅಂಧಕೂಪ ಅಂತ ಕರೀತಾರೆ. ಒಮ್ಮೆ ಒಳಗೆ ಹೋದ್ರೆ ಹೊರಗೆ ಯಾರೂ ಬಂದಿಲ್ಲ. ಕಾಮಗಾರಿಗಾಗಿ ಬಂದ ಫಾರೆಸ್ಟ್ ಡೆಪ್ಟ್ ತಂಡವೊಂದು ಈ ಪ್ರದೇಶದ ಮಧ್ಯೆ ಒಂದೇ ಮನೆ ಅವಶೇಷ ಕಂಡು ರಿಪೋರ್ಟ್ ಮಾಡ್ತಾರೆ. ಆ ದಿನದಿಂದ ಪ್ರಾರಂಭವಾಗ್ತದೆ ಕಳೆದು ಹೋದ ಹಳ್ಳಿಯ ರಹಸ್ಯ. ಬನಶಂಕರಿ ಕಾಲೇಜಿನ ಆಂಥ್ರೋಪಾಲಜಿ ವಿದ್ಯಾರ್ಥಿ ನಿರಂಜನ್ ರೇರ್ ಲಾಸ್ಟ್ ಸೆಟಲ್ಮೆಂಟ್ ಹುಡುಕೋಕೆ ಹವ್ಯಾಸಿ ಅವನು. ಫಾರೆಸ್ಟ್ ಡೆಪ್ಟ್ ರಿಪೋರ್ಟ್ ನೋಡ್ತಾನೆ. ಲೆಪಿಸ್ಟೋ ಗ್ರಾಮದ ಅವಶೇಷ ಸಾವಿರದ ಎಂಟುನೂರ ತೊಂಬತ್ತು ಅಂತ ಬರೆದಿರುತ್ತದೆ. ಈ ಹೆಸರು ಇತಿಹಾಸದಲ್ಲಿ ಎಲ್ಲೂ ಇಲ್ಲ. ಅವನ ಕ್ಯೂರಿಯಾಸಿಟಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸಾಹಸವಾಗಿ ಬದಲಾಯ್ತದೆ. ಅವನಿಗೆ ಫಾರೆಸ್ಟ್ ಡೆಪ್ಟ್ ಚೆನ್ನಾಗಿ ಹೇಳುತ್ತಾರೆ, ನೀವು ಹೋಗಬೇಡಿ, ಮೊದಲು ಮೂರು ತಂಡಗಳು ಹೋದವು, ಹಿಂತಿರುಗಲಿಲ್ಲ ಅಂತ. ಆದರೆ Niranjan already permission paper forge ಮಾಡ್ತಾನೆ. ಒಮ್ಮೆ ನೋಡಿದರೆ ಸಾಕು, ನಂತರ ಪೇಪರ್ ಪಬ್ಲಿಷ್ ಮಾಡಬಹುದು ಅನ್ನೋ ಆಸೆ ಇರುತ್ತೆ ಅವನಿಗೆ. ಹೀಗಾಗಿ ಅರಣ್ಯಕ್ಕೆ ಹೊರಡ್ತಾನೆ. ಅರಣ್ಯಕ್ಕೆ ಪ್ರವೇಶಿಸಿದ ಇಪ್ಪತ್ತು ನಿಮಿಷಕ್ಕೆ ಫೋನ್ ನೆಟ್ವರ್ಕ್ ಹೋಗುತ್ತದೆ, ಜಿ ಪಿ ಎಸ್ ಫ್ರೀಜ್ ಆಗುತ್ತದೆ. ಹಳ್ಳಿ ಹಾದಿ ಕತ್ತಲಾಗಿ ಕಾಣಿಸೋ ಅನಿಸಿಕೆ ಆಗುತ್ತದೆ ಅವನಿಗೆ. ಗಾಳಿ ಗದ್ದಲದ ನಡುವೆ ಕೊಂಚ ದೂರದಲ್ಲಿ ಅವ ದೇವರ ಬಿತ್ತಲ ಹಾದಿಯಂತೆ ಫುಟ್ ಪ್ರಿಂಟ್ಗಳು, ಮೂವರದ್ದು, ಒಂದು ಮಗುವಿನದ್ದು. ನಿರಂಜನ್ ಬೆಚ್ಚಿ ಬೀಳ್ತಾನೆ, ಎಲ್ಲಿ ಜನರೇ ಇಲ್ಲದ ಹಾದಿಯಲ್ಲಿ ಹೆಜ್ಜೆಗಳು ಹೇಗೆ ಅಂತ. ಸೂರ್ಯ ಮಗ್ಗುಲಲ್ಲಿದ್ದಾಗ ಅವನು ಫೈನಲಿ ತಲುಪುತ್ತಾನೆ ಲೆಪಿಸ್ಟೋನ. ಕೆಲ ಮನೆಗಳು ಸಂಪೂರ್ಣ ಮರಳಿನಿಂದ ತುಂಬಿಕೊಂಡಿದ್ದಾವೆ. ಕಿಟಕಿಗಳು ಚೌಕಟ್ಟುಗಳ ಮೇಲೆ ಒಮ್ಮೆ ಹಿಂತಿರುಗುತ್ತೇವೆ ಅಂತ ಬರಹ ಬರೆದಿರುತ್ತೆ. ಹಳ್ಳಿ ಮಧ್ಯದಲ್ಲಿ ಒಂದು ಬಾವಿ, ಆದರೆ ಬಾವಿಯೊಳಗೆ ನೀರು ಇಲ್ಲ. ಆಳಕ್ಕೂ ಆಳಕ್ಕೂ ಕಪ್ಪು ಕತ್ತಲೆ ಮಾತ್ರ. ನಿರಂಜನ್ ಜಸ್ಟ್ ಕ್ಯೂರಿಯಾಸಿಟಿಯಾಗಿ ಬಾವಿಯೊಳಗೆ ಟಾರ್ಚ್ ಹಾಕುತ್ತಾನೆ. ಬೆಳಕು ಹತ್ತು ಅಡಿ ಕೆಳಗೆ ಹೋದ ತಕ್ಷಣ ಒಬ್ಬ ಮನುಷ್ಯನ ಮುಖ ಫ್ಲ್ಯಾಶ್ ಆಗಿ ಪ್ರತ್ಯಕ್ಷವಾಗುತ್ತದೆ. ಆದರೆ ಮುಖವೇ ಇಲ್ಲ. ಕಣ್ಣು, ಮೂಗು, ಬಾಯಿ ಯಾವುದೂ ಇಲ್ಲ. ಬಿಳಿ ಚರ್ಮದ ಖಾಲಿ ಮುಖ, ಒಂದು ಮಾಸ್ಕ್ ತೊಟ್ಟಂತೆ. ಅವನ ಹೃದಯ ಬಡಿದಂತಾಗುತ್ತದೆ. ಟಾರ್ಚ್ ಡೌನ್ ಅಗೇನ್, ಯಾರೂ ಇರಲ್ಲ. ಮತ್ತೆ ಟಾರ್ಚ್ ಹಾಕಿ ನೋಡ್ತಾನೆ, ಯಾರೂ ಇರಲ್ಲ. ಗಾಳಿ ನಿಂತು ಹೋಗುತ್ತದೆ. ಬರ್ಡ್ಸ್, ಹಕ್ಕಿಗಳೆಲ್ಲ ಸೈಲೆಂಟ್ ಆಗಿ ಇರ್ತವೆ. ಬಾವಿಯೊಳಗಿಂದ ನಿರಂಜನ್ ಅಂತ ಅವನ ಹೆಸರನ್ನ ಕೇಳ್ತಾನೆ. ಬಾವಿಗೆ ಫೋನ್ ಟಾರ್ಚ್ ಅಗೇನ್ ಹಾಕ್ತಾನೆ. ಈ ಬಾರಿ ಖಾಲಿ ಮುಖ ಬಾವಿಯೊಳಗಿಂದ ಸ್ಲೋಲಿ ಮೇಲಕ್ಕೆ ಬರುತ್ತಾ ಇರುತ್ತದೆ. ಅವನು ಜೋರಾಗಿ ಹಿಂದಕ್ಕೆ ಓಡಿ ಸ್ಟಂಬಲ್ ಆಗ್ತಾನೆ. ಅಲ್ಲೊಂದು ಹಳೆಯ ಕಟ್ಟಡ, ಗ್ರಾಮ ಸಭಾ ಮಂದಿರ ಅಂತ ಇರುತ್ತದೆ. ಬಾಗಿಲ ಮೇಲೆ ಸಾವಿರದ ಎಂಟುನೂರ ನಲವತ್ತೈದರ ಡೇಟ್ ಇರುತ್ತದೆ. ಅವನು ಒಳಗೆ ಹೋಗ್ತಾನೆ. ಅಲ್ಲಿ ಗೋಡೆಗಳಲ್ಲಿ ಹಳ್ಳಿಯ ನಲವತ್ತೇಳು ಜನರ ಚಿತ್ರ ಇರುತ್ತದೆ. ಎಲ್ಲರ ಮುಖಗಳು ಮುಖಗಳೇ ಕಾಣಿಸೋದಿಲ್ಲ. ಕಣ್ಣು, ಮೂಗು, ಬಾಯಿ ಯಾವುದೂ ಇಲ್ಲ.
ಹಳ್ಳಿ ಜನರೆಲ್ಲ ಗುರುತಿಲ್ಲದ ಮುಖಗಳ ಜೊತೆ ಸತ್ತು ಹೋಗಿದ್ದಾರೆ ಎಂದು ಅನಿಸುತ್ತೆ ಅವನಿಗೆ. ಒಂದು ಫೋಟೋದಲ್ಲಿ ವಿಶೇಷ, ಒಬ್ಬ ಹುಡುಗಿ, ಅವಳು ಮಾತ್ರ ನಗುತ್ತಾ ಇರ್ತಾಳೆ. ಹೆಸರು ಮೀನಾಕ್ಷಿ, ಹನ್ನೆರಡು ವರ್ಷದ ಹುಡುಗಿ. ಚಿತ್ರದ ಕೆಳಗೆ ನಮ್ಮ ಹಳ್ಳಿ ಮಾಯವಾದ ದಿನ ಅಂತ ಇರುತ್ತದೆ. ಎಲ್ಲಾ ಫೇಸಸ್ ಕಾಣದಂತೆ ಆಗಿದ್ದು ಒಂದು ರಾತ್ರಿಯಲ್ಲಿ ಮಾತ್ರ. ಮಂದಿರದಿಂದ ಹೊರಗೆ ಬಂದಾಗ ಅವನ ಹಿಂದೆ ಮಕ್ಕಳ ಮಗಳು ಮೊಳಗು ಕೇಳಿಸುತ್ತದೆ. ಅಣ್ಣ, ನೀನು ಹಳ್ಳಿಗೆ ಯಾಕೆ ಬಂದಿದ್ದೀಯಾ ಅಂತ. ಒಂದು ಹೆಣ್ಣು ಮಗು ಸಾಧಾರಣ ಹಸಿರು ಪವಾಡ ಧರಿಸಿ ಕುಡಿಯ ಕಲ್ಲಿನ ಮೇಲೆ ಕುಳಿತಿರುತ್ತಾಳೆ. ಅವಳೇ ಮೀನಾಕ್ಷಿ. ಆದರೆ ಅವಳು ಕಣ್ಣುಗಳು ಆಳವಾದ ಕಪ್ಪು, ಫೇಸಸ್ ನಾರ್ಮಲ್ ಇದೆ, ಆದರೆ ನಗು ಅನ್ಯಾಚುರಲ್ ಆಗಿದೆ. ಮೀನಾಕ್ಷಿ ಕೇಳುತ್ತಾಳೆ, ನಿನಗೆ ಬಾವಿ ಬೇಕಾ? ಅದರ ಕೆಳಗೆ ಇರುವ ಜಗತ್ತು ನೋಡಬೇಕಾ ಅಂತ. ನಿರಂಜನ್ ಕಂಗೆಟ್ಟು ನೋಡುವಷ್ಟರಲ್ಲಿ ಅವಳು ಕೈ ಹಿಡಿದು ಬಾವಿಯತ್ತ ಓಡಿಸುತ್ತಾಳೆ. ಬಾವಿಗೆ ಹತ್ತಿರ ಬಂದಾಗ ಮೀನಾಕ್ಷಿ ಮಾಯವಾಗುತ್ತಾಳೆ. ಬಾವಿಯೊಳಗಿಂದ ಹುಟ್ಟುತ್ತಿರುವ ಸದ್ದು ನೂರಾರು ಜನರ ವಿಸ್ಪರ್. ನಾವು ಯಾರು? ನಮಗೆ ಮುಖ ಕೊಡು, ನಮ್ಮ ಮುಖವನ್ನು ಹಿಂತಿರುಗಿಸು ಅಂತ ಅವರು ಜೋರಾಗಿ ಕಿರುಚುತ್ತಿರ್ತಾರೆ. ಬಾವಿಯೊಳಗಿಂದ ಕೌಂಟ್ಲೆಸ್ ಬ್ಲ್ಯಾಂಕ್ ಫೇಸಸ್, ಕೆಳಗೆ ಎಂಡಿಲ್ಲ, ಒಂದು ಕತ್ತಲೆ ವೋರ್ಟೆಕ್ಸ್ ಮಾತ್ರ. ನಿರಂಜನ್ ಫೈನಲಿ ವಿಲೇಜ್ ಟೆಂಪಲ್ಗೆ ಓಡುತ್ತಾನೆ. ನಿಜಗಳು ಅಲ್ಲಿದ್ದ ಶಾಸನದಲ್ಲಿ ನಿಜ ಇತ್ತು ಏನಂದ್ರೆ, ಹಳ್ಳಿಯವರು ಸಾವಿರದ ಎಂಟುನೂರ ನಲವತ್ತೈದರಲ್ಲಿ ಮುಖ ಬಲಿ ಮಾಡಿದ್ರು. ಒಬ್ಬ ಸ್ಟ್ರೇಂಜರ್ ಫೇಸ್ನ ತೆಗೆದು ಹಳ್ಳಿಯ ದೇವರನ್ನ ಶಾಂತಪಡಿಸಲು ಬಲಿ ಕೊಟ್ಟರು. ದೇವರು ಕೋಪಗೊಂಡು ಹಳ್ಳಿ ಎಂಟೈರ್ ಐಡೆಂಟಿಟಿ ತೆಗೆದು ಬಿಟ್ಟನು. ಜನರ ಮುಖವನ್ನೆಲ್ಲ ಅಡಗಿಸಿದ್ದ. ಬಾವಿಯೊಳಗೆ ಸಿಕ್ಕಿ ಹಾಕಿತು. ಮೀನಾಕ್ಷಿ ಒಬ್ಬಳೇ ಉಳಿದಿದ್ದಳು. ಮೀನಾಕ್ಷಿ ಸಡನ್ ಆಗಿ ಟೆಂಪಲ್ ಡೋರ್ವೇನಲ್ಲಿ ನಿಂತುಕೊಂಡಿರುತ್ತಾಳೆ. ನಾನು ಕೊನೆಯವರೆಗೂ ನಮ್ಮ ಹಳ್ಳಿಯ ಜೀವರಾಶಿಯ ನಶಿಸೋಕೆ ಮುಂಚೆ ಯಾರಾದರೂ ನಮ್ಮ ಮುಖ ತರಗಬೇಕು, ನೀನು ಹೊಸದು ಅಂತ ಹೇಳ್ತಾಳೆ. ಅವಳು ನಗುತ್ತಾಳೆ. ಆ ನಗು ಮಾನವನ ನಗು ಅಲ್ಲ. ನಿರಂಜನ್ ಓಡಿ ಹೋಗ್ತಾನೆ. ಬಾವಿಯ ಹೊರಗಡೆ ಅವನ ಶ್ಯಾಡೋ ಕಾಣಿಸೋದಿಲ್ಲ. ಅವನ ಕೈ ಮುಖಕ್ಕೆ ಹೋದಾಗ ನೋಸ್ ಇಲ್ಲ, ಲಿಪ್ಸ್ ಇಲ್ಲ, ಫೇಸಸ್ ಸ್ಮೂತ್ ಸ್ಕಿನ್ ಆಗಿ ಮಾತ್ರ ಇದೆ. ಬಾವಿಯೊಳಗಿಂದ ಎಲ್ಲರ ವಾಯ್ಸ್ ಒಂದೇ ಬಾರಿ ಸ್ವಾಗತ ಅಂತ. ಅವನು ಅರಣ್ಯ ಹೊರಬದಿಯ ಹಾದಿಗೆ ಓಡುತ್ತಾನೆ. ಟ್ರೀಸ್ ಎಲ್ಲವೂ ಮಾಯವಾಗಿ ಮರುಕಳಿಸ್ತಿವೆ. ಅವನ ಹಾರ್ಮೋನಿಯಂ ಸೌಂಡ್ ಅಥವಾ ಮೀನಾಕ್ಷಿಯ ಹಮ್ಮಿಂಗ್ ವಾಯ್ಸ್ ಹತ್ತಿರವಾಗ್ತಾ ಬರುತ್ತಿದೆ. ಫೈನಲಿ ಫಾರೆಸ್ಟ್ ಬೌಂಡರಿ ಕಾಣುತ್ತದೆ. ಆದರೆ ಚಿಗುರು, ಗಾಳಿ, ಅವನ ಮುಖ ಆಲ್ಮೋಸ್ಟ್ ಗಾನ್ ಆಗಿದೆ. ಆಗ ಅವನ ಫೋನ್ ಸ್ವತಃ ಆನ್ ಆಗುತ್ತದೆ. ಟೈಮ್ ಸಾವಿರದ ಎಂಟುನೂರ ನಲವತ್ತೈದು ಅಂತ ಇರುತ್ತದೆ. ಭೌಗೋಳಿಕ ಲೊಕೇಶನ್ ಲಿಪಿಸ್ಟೋ ಗ್ರಾಮ ಅಸ್ತಿತ್ವದಲ್ಲಿಲ್ಲ. ನಿರಂಜನ್ ಈಗ ಹಳ್ಳಿಯ ಎಲ್ಲರಂತೆ ಟೈಮ್ ಲೈನ್ ಟ್ರ್ಯಾಪ್ಗೆ ಒಳಗೆ ಬಿದ್ದಿದ್ದಾನೆ. ಮೀನಾಕ್ಷಿ ಸ್ಲೋಲಿ ಅವನ ಹಿನ್ನೆಲೆ ಹಿಂದೆನೆ ಬರುತ್ತಾಳೆ.
ಇನ್ನು ನೀನು ಹೋಗೋಕೆ ಆಗಲ್ಲ ಅಣ್ಣ, ನಮ್ಮ ಹಳ್ಳಿ ಮತ್ತೆ ಜನಸಂಖ್ಯೆ ಬೇಕು, ನೀನು ಮೊದಲನವ ಅಂತ ಹೇಳ್ತಾಳೆ. ಅವಳು ಅವನ ಕೈ ಹಿಡಿದಂತೆ ಬಾವಿಯೊಳಗೆ ವಾಯ್ಸ್ ಸೈಲೆಂಟ್ ಆಗಿರುತ್ತದೆ. ಕೆಲ ದಿನಗಳ ನಂತರ ಫಾರೆಸ್ಟ್ ಡೆಪ್ಟ್ ಸರ್ಚ್ ಪಾರ್ಟಿ ಬರ್ತದೆ. ಅವರಿಗೆ ಒಂದು ಹಾಳಾದ ಡೈರಿ ಸಿಗುತ್ತದೆ. ಕವರ್ ಮೇಲೆ ನಾನು ಹಳ್ಳಿ ಕಂಡೆ, ಆದರೆ ಹಳ್ಳಿ ನನ್ನನ್ನು ಕಾಣಿಸಿಕೊಂಡಿತ್ತು ಅಂತ ಇರುತ್ತದೆ. ಬಾವಿಯ ಹತ್ತಿರ ಒಂದು ಫೋಟೋ ಕೂಡ ಸಿಗುತ್ತದೆ. ಫೋಟೋದಲ್ಲಿ ಹಳ್ಳಿಯ ಎಲ್ಲಾ ಜನಗಳು ನಲವತ್ತೊಂದು ಜನ ಇರ್ತಾರೆ. ಅವರಲ್ಲಿ ಒಬ್ಬ ಹುಡುಗ face blank, body poster exactly Niranjan ಆಗಿದೆ. ಲಿಪಿಸ್ಟೋ ಅಫಿಷಿಯಲಿ ಹಳೆ ಹಳ್ಳಿ ಅಂತ ಹೇಳ್ತಾರೆ. ಆದ್ರೆ ಪ್ರತಿ ನಲವತ್ತರಿಂದ ಐವತ್ತು ವರ್ಷಕ್ಕೆ ಒಬ್ಬ ಜನ ಟೈಮ್ ಲೈನ್ ನಲ್ಲಿ ಗ್ಲಿಚ್ ನಲ್ಲಿ ಹಳ್ಳಿಯೊಳಗೆ ಸಿಕ್ಕಿಕೊಳ್ತಾರೆ. ಅವರ ಫೇಸಸ್ ಎರೇಜ್ ಆಗೋ ಕ್ಷಣ ಹಳ್ಳಿ ಒಂದು ದಿನ ಬದುಕುತ್ತದೆ. ಇನ್ನೂ ಒಂದು ಪ್ರಶ್ನೆ, ಮುಂದಿನ ಬಾರಿ ಯಾರ ಮುಖ ಬೇಕಾಗಬಹುದು? ಕತೆ ಇಲ್ಲಿಗೆ ಮುಗೀತು. ಆದ್ರೆ ಬಾವಿ ಇನ್ನೂ ಹಸಿವಿನಿಂದ ಒದ್ದಾಡುತ್ತಿದೆ. ನಮಸ್ಕಾರ.